1 ಕೋಟಿ ದುಡಿಬೇಕು ಅಂತ ನಾನು ಪ್ಲಾನ್ ಮಾಡ್ಕೊಂಡೆ ಅಂದ್ರೆ ಟಾರ್ಗೆಟ್ ಹಾಕೋಬೇಕು, 1 ಕೋಟಿ ಎಷ್ಟ್ ದಿನದಲ್ಲಿ ದುಡಿಬೇಕು, ಏನ್ ಮಾಡ್ತೀನಿ, ಅದ್ ಬಂದೇ ಬರುತ್ತೆ ಅಂತ ಆ ನಿಧಿಯನ್ನ ಇಮ್ಯಾಜಿನ್ ಮಾಡ್ಕೊಂಡು ನೀವು ಕೆಲಸ ಮಾಡಿದ್ರೆ ಅಂದ್ರೆ ಅದ್ ಸಿಕ್ಕೇ ಸಿಗತ್ತೆ. ಅದು ಆ ಲಾ ಆಫ್ ಅಟ್ರಾಕ್ಷನ್ ಅಂತ ಒಂದು ಕಾನ್ಸೆಪ್ಟ್. ಅದು ನೀವೇನನ್ನ ಬಯಸುತ್ತೀರೋ ಅದು 100% ನಿಮಗೆ ಸಿಗುತ್ತೆ. ಬರೀ ಬಯಸೋದಲ್ಲ, ಹುಚ್ಚರ ತರ ಬಯಸ್ಬೇಕು. ಬರೀ ಬಯಸೋದಲ್ಲ, ಅದನ್ ಬಿಟ್ರೆ ನನ್ ಬದುಕಿಲ್ಲ ಅನ್ನೋ ಬಯಸ್ಬೇಕು. ಆ ಬಯಸುವಿಕೆನೆ ಸಬ್ ಕಾನ್ಶಿಯಸ್ ಮೈಂಡ್ ಆಕ್ಟಿವ್. ಇದಕ್ಕೇನೋ ದೊಡ್ಡ ಮೆಡಿಟೇಷನ್, ಬೆಳಿಗ್ಗೆ 5 ಗಂಟೆಗೆ ಏಳು, ಅದು ಮಾಡು ಇದು ಮಾಡು, ಏನೂ ಇಲ್ಲ. ದೃಢವಾದ ನಂಬಿಕೆ ಇರ್ಬೇಕು. ಒಂದು ನಂಬಿಕೆ ಬಂದ್ಮೇಲೆ 3 ನಾನು ಬಹಳ ಇಂಪಾರ್ಟೆಂಟ್ ಹೇಳ್ತಿರ್ತೀನಿ. ವೆರಿ ಫಸ್ಟ್ ನಂದು ರೂಲ್, ದಿನಚರ್ಯ ಫಾಲೋ ಮಾಡ್ಬೇಕು. ದಿನಚರ್ಯ ಮೀನ್ಸ್ ಎವ್ರಿ ಡೇ ಒಂದೇ ಫಾರ್ಮುಲಾ ಇರ್ಬೇಕು. ನಿಮ್ದು ಹೆಂಗಿರುತ್ತೆ ರುಟೀನ್ ವಿದ್ಯಾರ್ಥಿಗಳದ್ದು ಅಂದ್ರೆ, ನಿಮಗೆ ಖುಷಿ ಆಗೋರ್ಗು ರಾತ್ರಿ ಓದ್ತೀರಾ, 2 ಗಂಟೆವರೆಗೂ ಓದಿದ್ರಿ, ಎಷ್ಟೊತ್ತಿಗೆ ಹೇಳ್ತೀರಾ? 8 ಗಂಟೆಗೆ ಎದ್ರಿ. ಓಕೆ, ನೆಕ್ಸ್ಟ್ ಡೇ ನೈಟ್ 12 ಗಂಟೆಗೆ ಮಲಗಿದ್ರಿ, ಮತ್ತು 8 ಗಂಟೆಗೆ ಎದ್ರಿ. ಆದ್ರೆ ನೆಕ್ಸ್ಟ್ ಡೇ ನೀವು 10 ಗಂಟೆಗೆ ಮಲಗಿರ್ತೀರಾ, ಮತ್ತೆ ಹೇಳೋದ್ ಮಾತ್ರ 8 ಗಂಟೆಗೆ ಆಗುತ್ತೆ. This is called breaking the ದಿನಚರ್ಯ. ನಿಮ್ ಬಾಡಿ, ಮೈಂಡ್ ಇವೆಲ್ಲ ಒಂದು ರೈಮ್. ಅದು ಆ ರೈಮ್ ಕರೆಕ್ಟ್ ಆಗಿ ನಡಿಬೇಕು ಅಂತ ಅಂದ್ರೆ ದಿನಚರ್ಯ ಫಾಲೋ ಮಾಡ್ಬೇಕು. ನೀವು ಚಾಣಕ್ಯ ಒಬ್ಬ ಗುರು ಒಬ್ಬ ಸಾಮಾನ್ಯ ಚಂದ್ರಗುಪ್ತ ಮೌರ್ಯನ್ ಕರ್ಕೊಂಬಂದು ಒಂದ್ ಎಂಪೈರ್ ಕಟ್ತಾನೆ. ನಮ್ಮ ವಿದ್ಯಾರಣ್ಯರು ಹಕ್ಕ ಬುಕ್ಕರ್ನ ಇಟ್ಕೊಂಡು ವಿಜಯನಗರ ಸಾಮ್ರಾಜ್ಯ ಕಟ್ತಾರೆ ಅಂದ್ರೆ, ಇಬ್ರು ಪರ್ಸನ್ ಇಟ್ಕೊಂಡು ಒಂದ್ ಎಂಪೈರ್ ಕಟ್ಟೋ ದಮ್ ಬರುತ್ತೆ ಅಂದ್ರೆ ಹೆಂಗ್ ಬರಕ್ ಸಾಧ್ಯ? ಆ ಡಿಸೈಡ್ ಮಾಡಿದ್ರು, ರೊಟೀನ್ ಫಾಲೋ ಮಾಡಿದ್ರು, Success ಬಂತು. ಋಷಿ ಮುನಿಗಳು, ಎವ್ರಿಬಡಿ, ಒಲಿಂಪಿಯನ್ಗಳು, ವಿರಾಟ್ ಕೊಹ್ಲಿ, ಕ್ರೀಡಾಪಟುಗಳು ಎಲ್ಲರೂ ಫಾಲೋ ಮಾಡೋ ದಿನಚರ್ಯ. ಬಟ್ ನೀವು ನಾವು ಎಲ್ಲ ಆ ಶಿಸ್ತಿಗೆ ಹೋಗ್ತಾ ಇಲ್ಲ. ಶಿಸ್ತು ಮೀನ್ಸ್ 5 ಗಂಟೆ ಅಂದ್ರೆ 5 ಗಂಟೆ, 6 ಗಂಟೆ ಅಂದ್ರೆ 6 ಗಂಟೆ, 7 ಗಂಟೆ ಅಂದ್ರೆ 7 ಗಂಟೆ ಸಾಕು. ಮತ್ತೆ 7 ಗಂಟೆ ಮೇಲೆ ನಾನು ಎಕ್ಸ್ಟೆಂಡ್ ಕೊಡಲ್ಲ, 8 9 ಇಲ್ಲ. ನಿಮ್ಗೆ ಲೇಟ್ ನೈಟ್ 11 12 ಓದ್ತೀರಿ ಅಂದ್ರೆ 7 ಮ್ಯಾಕ್ಸಿಮಮ್. 7ಕ್ಕಿಂತ ಲೇಟ್ ಆಗಿ ಹೇಳ್ತಾ ಇದ್ದೀರಿ ಅಂದ್ರೆ ಅದು ಬೆಸ್ಟ್ ಡೈಲಿ ಲೈಫ್ ಅಲ್ಲ. Because ನಾವು ನೀವು ನೇಚರ್ ಜೊತೆ ಬದುಕ್ತಾ ಇರೋದು. ಪ್ರಕೃತಿಯಲ್ಲಿ ಏನಿದೆಯೋ ನಮ್ಮ ಬಾಡಿಯಲ್ಲೂ ಅದೇ ಇರೋದು. ಪ್ರಕೃತಿಯಲ್ಲಿ ಆಕ್ಸಿಜನ್ ಇದೆ, ಬಾಡಿಯಲ್ಲಿ ಆಕ್ಸಿಜನ್ ಇದೆ. ಪ್ರಕೃತಿಯಲ್ಲಿ ಮಣ್ಣು ಇದೆ, ನಮ್ಮ ದೇಹದಲ್ಲೂ ಮಣ್ಣು ಇದೆ. ಏನ್ ಮಣ್ಣು ಅಂದ್ರೆ ಅದೇನು ಮಣ್ಣಲ್ಲಿ ಏನ್ ಟೆಸ್ಟ್ ಮಾಡಿ ಏನೇನಿದೆ ತೆಗೀರಿ, ನಿಮ್ ಬಾಡಿಯಲ್ಲಿ ತೆಗೆದ್ರು ಐರನ್, ಕ್ಯಾಲ್ಸಿಯಂ ಎಲ್ಲ ಇದ್ದೇ ಇರ್ತವೆ. ಎಲ್ಲ ಸೇಮ್ ಇರೋದ್ರಿಂದ ಅದ್ರ ಜೊತೆ ಸಿಂಕ್ ಆಗ್ಬೇಕು. ಸಿಂಕ್ ಆದಾಗ ಆಟೋಮೆಟಿಕ್ಲಿ ಎನರ್ಜಿ ಜಾಸ್ತಿ ಆಗತ್ತೆ. ನಾನ್ ಹೇಳಿದ್ನಲ್ಲ, ನಿಮ್ಗಿಂತ ಕೆಟ್ಟ ಪರಿಸ್ಥಿತಿ, 9:30ಗೆ ಎದ್ದೇಳ್ತಾ ಇದ್ದೆ ನಾನು. High school teacher, government high school teacher, 9:30 wake up.
ಟಕ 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 ಹಲ್ಲುಜ್ಜೋದು 10 ನಿಮಿಷ, 10 ನಿಮಿಷಕ್ಕೆ ಸ್ನಾನ, 9:55ಕ್ಕೆ ಡ್ರೆಸ್ ಹಾಕೊಂಡು ವಿತ್ ಇನ್ 5 ಮಿನಿಟ್ ಅಲ್ಲಿ ಹೋಗಿ ಪ್ರೇಯರ್ ನಿಂತ್ಕೋತಾ ಇದ್ದೆ. ನೋ ಬ್ರೇಕ್ಫಾಸ್ಟ್ ಏನಿಲ್ಲ. ಆಮೇಲೆ ಪ್ರೇಯರ್ ಮುಗಿದ ಮೇಲೆ ಹುಡುಗರೆಲ್ಲ ಹಾಲು ಕುಡಿಯಕ್ಕೆ ಟೀ ಏನೋ ಇರುತ್ತೆ ಬೆಳಿಗ್ಗೆ ಬ್ರೇಕ್, ಆ ಹಾಲು ಕುಡಿಯೋ ಬ್ರೇಕ್ ಅಲ್ಲಿ ಮತ್ತೆ ಮನೆಗೆ ಓಡೋಗಿ ತಿನ್ಕೊಂಡು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಮತ್ತೆ ವಾಪಸ್ ಬರೋದು. ಇಷ್ಟು ಕೆಟ್ಟ ಜೀವನ ಮಾಡಿದೀನಿ 15 ವರ್ಷ. ಅದು ಒಳ್ಳೆ ಜೀವನ ಅಲ್ಲ ನಾ ಹೇಳೋದು. ಯಾಕಂದ್ರೆ ಆ ಸ್ಪೀಡು, ಆ ಹರಿಬರಿಯಲ್ಲಿ ಸತ್ತೆ ಹೋಗ್ಬಿಡ್ತೀವಿ ನಾವು. 10 ನಿಮಿಷ ಮುಂಚೆ ಎನ್ನುವುದು 10 ವರ್ಷ ಆಯಸ್ಸನ್ನು ಹಿಗ್ಗಿಸುತ್ತದೆ ಅಂತ ಒಂದು ಮಾತಿದೆ. ನಿಮ್ಗೆ ಇಲ್ಲಿ ಕ್ಲಾಸಿಗೆ ಟೈಮ್ ಆಗ್ತಾ ಇದೆ, ಹರಿ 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 ಇರ್ತೀರಾ. ಅದೇ 10 ನಿಮಿಷ ಅರ್ಲಿ ಆದ್ರೆ ಎಷ್ಟು ಪೀಸ್ ಇರ್ತೀರಿ ಅಂದ್ರೆ ಆ ಪೀಸ್ ನಿಮ್ಮ 10 ವರ್ಷದ ಜೀವನ ಮುಂದಕ್ಕೆ ತಗೊಂಡೋಗುತ್ತೆ. ಆ 10 ನಿಮಿಷ ಅರ್ಲಿ ಅನ್ನೋದು 10 ನಿಮಿಷ ಬೇಗ ಹೇಳೋದ್ರಿಂದ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ. 10 ನಿಮಿಷ ಲೇಟ್ ಆಗಿ ಎದ್ಬಿಟ್ವಿ ಅಂದ್ರೆ ಮುಗೀತು, ನಾವು ರೀಚ್ ಆಗೋ ಟೈಮ್ಗೆ ರೀಚ್ ಆಗಕ್ಕಾಗಲ್ಲ. ಸರ್ ಮತ್ ನೀವು ಇವತ್ತು 25 ನಿಮಿಷ ಲೇಟ್ ಅಲ್ಲ, what about that ಕೇಳ್ಬೋದು ನೀವು. 25 ಮಿನಿಟ್ ಲೇಟ್ ನಾನು ಬರೀ ನಾಟ್ ನಿಮಗೆ 10 ಮಿನಿಟ್ ಕತೆ ಹೇಳ್ತೀನಿ. ನಂದು ಕೂಡ ಮಿಸ್ ಆಗಿದೆ. ನಿನ್ನೆ ಶಿವಮೊಗ್ಗ ಇದ್ದೆ, ನಿನ್ನೆ ನೈಟ್ ಜರ್ನಿ ಬಂದ್ ಇಲ್ಲಿ ರೀಚ್ ಆದೆ. ನಾನು ಹೇಳೋ ಟೈಮ್ಗಿಂತ ಎಕ್ಸಾಕ್ಟ್ 30 ಮಿನಿಟ್ ಲೇಟ್ ಇದ್ದಿದ್ದೀನಿ. ನಾನು ಏನ್ ಹೇಳ್ಬೇಕು 5ಗೆ 5:30ಗೆ ಎದ್ದೆ. ಎದ್ಮೇಲೆ ನಂದು ಏನೇನ್ ರೂಟ್ಸ್ ಇರ್ತವೆ, ವರ್ಕೌಟ್ ಅದು ಇದೆಲ್ಲ ಪರ್ಫೆಕ್ಟ್ ಆಯ್ತು. 10 ಗಂಟೆಗೆ ಆಫೀಸ್ ಹೋಗ್ಬೇಕು, ಸೈನ್ ಮಾಡ್ಬೇಕು, ನಮ್ ಕಮಿಷನರ್ ಮೇಡಮ್ಗೆ ಒಂದ್ ಸ್ವಲ್ಪ ಪ್ರೋಗ್ರಾಮ್ ಇದೆ ಹೋಗ್ಬರ್ತಿ ಹೇಳ್ಬೇಕು ಅಂತ ಹೋದೆ. ಅದೇನು ನಾನ್ ಪರ್ಫೆಕ್ಟ್ 10 ಗಂಟೆಗೆ ರೆಡಿ ಇದ್ದೀನಿ, ಬಟ್ ನಮ್ ಮೇಡಮ್ ಇವತ್ತು 10:30ಗೆ ಬರ್ತಾರೆ, ಎವ್ರಿ ಡೇ 10 ಬರೋರು. ಅವ್ರಿಗೆ ಹೇಳಿ ಅಲ್ಲಿಂದ ಹೊರಟಿ ಬರೋಷ್ಟೊತ್ತಿಗೆ ಮಿಸ್ ಹೊಡೀತು. ಅಂದ್ರೆ ಅರ್ಧ ಗಂಟೆ ಬೆಳಿಗ್ಗೆ ನೀವು ಲೇಟ್ ಮಾಡಿದ್ರಿ ಅಂದ್ರೆ ಅದ್ ನಿಮ್ದು ಎಲ್ಲ ಪೋಸ್ಟ್ಪೋನೆ ಲೈಫು. ಹಂಗಾಗಿ ಅದ್ರ ಕಡೆ ಫೋಕಸ್ ಮಾಡಿ. This is called ದಿನಚರ್ಯ.